ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಕಷ್ಟವಿಲ್ಲದೆ ಕಾರ್ಯವಿಲ್ಲವೆಂದು ನೀನು ಕೇಳಿರಬಹುದು. ಅದನ್ನು ನಂಬಿ ನೀನು ನಿನ್ನ ಶ್ರಮವನ್ನು ಮಾಡುತ್ತಿರಬಹುದು. ನಿನ್ನ ಶ್ರಮಕ್ಕೆ ಫಲವಾಗಿ, ನಿನ್ನ ತಾಳ್ಮೆಗೆ ಉಡುಗೊರೆಯಾಗಿ ನಾನು ನಿನ್ನ ಕಾರ್ಯಗಳನ್ನು ಸುಲಭವಾಗಿಸುತ್ತಿದ್ದೇನೆ. ನಂಬು, ಎಲ್ಲ ಸುಲಭವಾಗುತ್ತದೆ. ನಿನ್ನ ಮನಸ್ಸಿನ ಭಾರ ಇಳಿಯುತ್ತದೆ. ಯಶಸ್ಸಿನ ಬಾಗಿಲು ತೆರೆದಿದೆ. ನಿನ್ನ ಹೆಸರನ್ನೇ ಹೇಳುತ್ತಿದೆ. ಯಾರಿಗೆ ಯಾವುದು ಉತ್ತಮವೋ ಸಿಗುತ್ತದೆ. ಒಂದೇ ತರಹದ ಪ್ರಯತ್ನ ಒಂದೇ ತರಹದ ಪರಿಣಾಮವನ್ನು ನೀಡುತ್ತಿದ್ದರೆ ನಿನ್ನ ಪ್ರಯತ್ನವನ್ನು ಬದಲಾಯಿಸು. ಹೊಸದಾಗಿ ಮಾಡುವ ಪ್ರಯತ್ನ ನಿನಗೆ ಒಳ್ಳೆಯ ಪರಿಣಾಮವನ್ನು ತರುತ್ತದೆ. ನೀನು ಏನು ಮಾಡಿದರೆ ಏನಾಗುತ್ತದೆ ಎನ್ನುವ ಜ್ಞಾನ ನಿನ್ನಲ್ಲಿದೆಯೆಂದು ನಂಬು. ನಿನ್ನ ಜ್ಞಾನವನ್ನು ನಂಬು. ನಿನ್ನ ಮನಸ್ಸಿನಲ್ಲಿರುವುದನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸು. ಗೊಂದಲಗಳು ಮಾಯವಾಗುತ್ತವೆ. ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ನಿನ್ನ ಭಾವನೆ ಅರ್ಥವಾಗುತ್ತದೆ. ನಿನ್ನ ಪ್ರೀತಿಗೆ ಬೆಲೆಯಿದೆ. ನೀನು ನೀನಾಗಿರು. ಎಲ್ಲರ ಮೇಲೆ ಪ್ರೀತಿಯನ್ನು ತೋರಿಸು. ನನ್ನ ಮಗುವೇ, ನಿನ್ನ ಹತ್ತಿರ ಯಾರಿರಬೇಕೋ ಇರುತ್ತಾರೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.